ವೀಕ್ಷಕ ನಮಸ್ಕಾರ. ಈ ದಿನ ಬಂದು ಮೈಸೂರು ರೈಲ್ವೆ ಸ್ಟೇಷನ್ ಇದ್ದೀವಿ. ಏನು ಇವತ್ತು ಸಂಜೆ ಟೈಮ್ ಟ್ರೈನ್ಗಳು ಏನಿರುತ್ತೆ, ಉದಾಹರಣೆಗೆ ಇಲ್ಲಿ ಬೆಳಗಾಂಗೆ ಹೋಗುವಂಥದ್ದು ಮತ್ತು ಹುಬ್ಬಳ್ಳಿ ಧಾರವಾಡ ಇವು ಹೋಗುವಂಥದ್ದು ಟ್ರೈನ್ ಇದು. ಎಷ್ಟು ಗಬ್ಬು ನಾರುತ್ತೆ ಸಂಜೆ ಟೈಮು ಅಂತಂದರೆ, ಬರೀ ಮಧ್ಯಾಹ್ನ ಮಾತ್ರ ಇವರು ಮೇಂಟೆನೆನ್ಸ್ ಮಾಡುವಂಥದ್ದು. ಸಂಜೆ ಟೈಮು ಗಬ್ಬು ವಾಸನೆ ಹೊಡಿತಾ ಇರ್ತದೆ. ಯಾವುದೇ ಕಾರಣಕ್ಕೂ ಟ್ರೈನಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಗಬ್ಬು ವಾಸನೆ. ಸಂಜೆ ಆಗ್ತಿದ್ದಂಗೆ ಏನು ಕ್ಲೀನೆಸ್ ಇರಲ್ಲ. ಮತ್ತು ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡ್ತಾರೆ ಅಷ್ಟೇ. ಸಂಜೆ ಅಂತೂ ಟ್ರೈನಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಸಮಸ್ಯೆ ಆಗುತ್ತೆ. ಇದು ಮೈಸೂರು ಜಂಕ್ಷನ್ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ನಾನು ಒಳಗಡೆ ಇದ್ದವನು ತಕ್ಷಣ ಹೊರಗಡೆ ಬರೋಂಗಾಯ್ತು, ಅಷ್ಟು ಗಬ್ಬು ಸ್ಮೆಲ್ಲು. ಯಾಕೆಂದರೆ ಇಲ್ಲಿ ಕೆಳಗಡೆ ಇಲ್ಲಿ ಎಲ್ಲ ಟಾಯ್ಲೆಟ್ದು ಸಿಕ್ಕಾಪಟ್ಟೆ ಸ್ಮೆಲ್ ಇರುತ್ತೆ. ಹಾಗಾಗಿ ತಾವು ನೋಡ್ತಾ ಇದ್ದೀರಾ ನಿಜವಾಗ್ಲೂ. ಸಂಜೆ ಮೇಲೆ ಸಿಕ್ಕಾಪಟ್ಟೆ ಸ್ಮೆಲ್ಲು. ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಟ್ರೈನಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಮೂವ್ ಆದರೆ ಮಾತ್ರ ಕೂತ್ಕೊಬೋದು.